ಬೆಂಗಳೂರಿನ ಆಡುಗೋಡಿಯಲ್ಲಿರುವ ದಕ್ಷಿಣ ಕವಾಯತು ಮೈದಾನದಲ್ಲಿ ನಗರ ಪೊಲೀಸ್ ಆಯುಕ್ತರ ಮಾಸಿಕ ಕವಾಯತನ್ನು ಇಂದು ಆಯೋಜಿಸಲಾಗಿತ್ತು. ನಗರ ಪೊಲೀಸ್ ಆಯುಕ್ತ ಬಿ. ದಯಾನಂದ್ ನಗರ ಸಶಸ್ತ್ರ ಪಡೆಗಳಿಂದ ವಂದನೆ ಸ್ವೀಕರಿಸಿದರು. ಬಳಿಕ ವಿವಿಧ ಪೊಲೀಸ್ ತುಕಡಿಗಳಿಂದ ಪರೇಡ್ ವೀಕ್ಷಿಸಿದರು. ಬಳಿಕ ಅವರು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ ಸಿಬ್ಬಂದಿಗೆ ಪ್ರಶಂಸನಾ ಪತ್ರ ನೀಡಿ ಗೌರವಿಸಿದರು. ಈ ವೇಳೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು.
ಏಳನೇ ತುಕಡಿ ನಾಯಕರು ಶ್ರೀ.
ಅಂಕಗಳನ್ನು ಗಳಿಸಿರುತ್ತಾರೆ. ಲಿನ್ಸಿ ದಿಯಾನ ಉತ್ತಮ ಕಾರ್ಯನಿರ್ವಹಿಸಿ.
ದೈನಂದಿನ ಕೆಲಸಗಳಲ್ಲಿ ನೀವು ತೋರಿರ್ತಕ್ಕಂತಹ ನಿಷ್ಠೆ,
ಈ ವೇಳೆ ಬಿ. ದಯಾನಂದ ಎಲ್ಲ ಪೊಲೀಸ್ ಸಿಬ್ಬಂದಿಗೆ ನವರಾತ್ರಿ ಹಾಗೂ ದುರ್ಗಾಪೂಜೆಯ ಶುಭಾಶಯಗಳನ್ನು ಕೋರಿದರು.
ಇದು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಾರ್ವಜನಿಕ ಪ್ರಶಂಸೆಗೂ ಕೂಡ ಪಾತ್ರರಾಗ್ತದೆ.
ತುಕಡಿಗಳ ಕವಾಯತು ಗುಣಮಟ್ಟ ಹಿಂದಿಗಿಂತಲೂ ಅತ್ಯುತ್ತಮವಾಗಿದೆ.
ಇವತ್ತು ಅನೇಕ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು
ಇದು ಬೆಂಗಳೂರು ಪೊಲೀಸರ ಶಿಸ್ತು, ಸಂಯಮ ಹಾಗೂ ಕರ್ತವ್ಯ ಪ್ರಜ್ಞೆಯ ದ್ಯೋತಕವಾಗಿದೆ.
ಪ್ರಶಂಸೆ ಕೇವಲ ನಾವು ಗುರುತಿಸಿರ್ತಕ್ಕಂಥದ್ದಲ್ಲ, ನಮ್ಮ ಲೋಕಸ್ಪಂದನದ ಮೂಲಕ, ಅಂದರೆ ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಮೂಲಕ ಅಥವಾ ಮಾಧ್ಯಮದ ಬಂದಿರತಕ್ಕಂತಹ ಸುದ್ದಿ ತುಣುಕುಗಳ ಆಧಾರದ ಮೇಲೆ ಅವರನ್ನು ಗುರುತಿಸಿ ಅವರುಗಳ ಪ್ರಶಂ ಅವರ ಒಂದು ಪ್ರಶಂಸೆಯನ್ನು ಇಲ್ಲಿ ಮಾಡಲಾಗಿದೆ.